Hi hello hi hello welcome back Rida's Kitchen. ಇವತ್ತು ನಾನು ನಿಮ್ಮ ಜೊತೆ ಸಖತ್ತಾಗಿರುವಂತಹ ಹೆಲ್ದಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹುಡುಗರಿಗೂ ಕೂಡ ಹುಡುಗಿಯರಿಗೂ ಕೂಡ ಇಬ್ಬರಿಗೂ ಕೂಡ ಯೂಸ್ ಆಗುವಂತಹ ರೆಸಿಪಿ, ತುಂಬ ಬೆನಿಫಿಟ್ ಇದೆ, ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು, ಹಿಂದಿನ ಕಾಲದ ರೆಸಿಪಿ. ಸೊ ವಿಡಿಯೋ ಫುಲ್ಲಾಗಿ ನೋಡಿ, ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ ಆಯಿತಾ. ವಿಡಿಯೋಗೆ ಹೋಗೋಣ ಬನ್ನಿ. ನಾನಿಲ್ಲಿ ಒಂದು ಕುಕ್ಕರ್ ತಗೊಂಡಿದ್ದೇನೆ. ಕುಕ್ಕರ್ ಇದ್ದರೆ ಕುಕ್ಕರ್ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಪಾತ್ರೆ ಇದ್ದರೆ ನಿಮ್ಮ ಹತ್ರ ಯಾವ ಪಾತ್ರೆ ಇದೆ ಅದನ್ನು ತಗೊಳ್ಳಿ ಆಯಿತಾ. ಅದಕ್ಕೆ ನಾನು ಒಂದು ಹಿಡಿಯಷ್ಟು ನಾನಿಲ್ಲಿ ಬೆಳ್ತಕ್ಕಿ ಹಾಕೊಳ್ತಿದ್ದೇನೆ. ಒಂದು ಹಿಡಿ ಇಲ್ಲ ಅಂತ ಹೇಳಿದ್ರೆ ಒಂದೂವರೆ ಹಿಡಿ ಸಾಕು. ನಾನಿಲ್ಲಿ ಒಂದು ಹಿಡಿ ಆಗುವಷ್ಟು ನಾನಿಲ್ಲಿ ಬೆಳ್ತಕ್ಕಿ ತಗೊಂಡದ್ದಷ್ಟ. ನೋಡಿ, ನಿಮ್ಮ ಹತ್ರ ಬೆಳ್ತಕ್ಕಿ ಇಲ್ಲ ಅಂತ ಹೇಳಿದ್ರೆ ನೀವಿಲ್ಲಿ ವೈಟ್ ರೈಸ್ ಮಾಡ್ತೀರಲ್ಲ ಅದನ್ನು ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನಾವಿಲ್ಲಿ ಗೀ ರೈಸ್ ಮಾಡ್ತೇವಲ್ಲ ಅದನ್ನು ತಗೊಳ್ಳಿ ಆಯಿತಾ. ಇಲ್ಲಿ ಸ್ವಲ್ಪ ನಾ ತಗೊಂಡಿದ್ದೇನೆ, ರೈಸ್ ಇಷ್ಟ ಆಗುತ್ತೆ ಆಯಿತಾ. ಈ ಗ್ಲಾಸಲ್ಲಿ ಇಷ್ಟು ತಗೊಂಡ್ರೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ರೈಸ್ ನೋಡ್ಕೊಂಡು ಹಾಕೊಳ್ಳಿ, ಅಕ್ಕಿಯನ್ನು ಒಮ್ಮೆಲೆ ಹಾಕೊಳ್ಳಿಕ್ಕೆ ಹೋಗಬೇಡಿ ಆಯಿತಾ. ನಾನು ಇಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ, ಬೆಳ್ತಕ್ಕಿ ತಗೊಂಡಿರೋದು. ನಿಮ್ಮ ಹತ್ರ ಯಾವ ಅಕ್ಕಿ ಇದೆಯೋ ಅದನ್ನು ತಗೊಳ್ಳಿ. ಅಂದರೆ ನಾವಿಲ್ಲಿ ಗೀ ರೈಸ್ ಮಾಡ್ತೇವಲ್ಲ ಆ ಅಕ್ಕಿ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ವೈಟ್ ರೈಸ್ ಮಾಡ್ತೇವೆ ಅದನ್ನು ಕೂಡ ತಗೊಳ್ಬೋದು, ಯಾವುದಿದೆ ಅದನ್ನು ತಗೊಳ್ಳಿ. ಅದಕ್ಕೆ ನಾನು ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಮೆಂತೆ ಹಾಕೊಳ್ತಿದ್ದೇನೆ ಆಯಿತಾ. ಇದು ಇದರ ಸೀಕ್ರೆಟ್ ಈ ರೆಸಿಪಿದ್ದು. ಅದನ್ನು ಚೆನ್ನಾಗಿ ನಾಲ್ಕರಿಂದ ಐದು ಸರ್ತಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬರಬೇಕು. ಚೆನ್ನಾಗಿ ತೊಳೆದು ಬಂದ ನಂತರ ಅದೇ ಕುಕ್ಕರಲ್ಲಿ ನಾನು ಅದು ಬೇಯಲಿಕ್ಕೆ ನೀರು ಬೇಕಲ್ಲ, ಆ ಅಕ್ಕಿ ಎಷ್ಟು ಹಾಕಿದೆವೋ ಅದಕ್ಕಿಂತ ಜಾಸ್ತಿ ಎರಡು ಪಟ್ಟು ಜಾಸ್ತಿ ನೀವು ನೀರು ಹಾಕ್ಕೊಂಡು ಇಲ್ಲಿ ಕುಕ್ಕರಲ್ಲಿ ಬೇಯಲಿಕ್ಕೆ ಇಡಬೇಕಾಯ್ತಾ. ಕುಕ್ಕರಲ್ಲಿ ಆದರೆ ನೀವು ಎರಡು ಸಿಟಿ ಮಾಡ್ಕೊಳ್ಳಿ, ಎರಡು ವಿಸಲ್ ಮಾಡ್ಕೊಳ್ಳಿ. ಪಾತ್ರೆಯಲ್ಲಿ ಆದರೆ ಹತ್ತು ನಿಮಿಷ ಇಲ್ಲಾಂದರೆ ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ ಆಯಿತಾ. ನಂತರ ಅದಕ್ಕೆ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಿದ್ದೇನೆ. ಹಾಗೆಯೇ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಗ, ಸಣ್ಣ ಜೀರಿಗೆ ಅಂತ ಹೇಳ್ತೇವಲ್ವ, ಅದನ್ನು ಹಾಕ್ಕೊಳ್ಬೇಕು. ಅರ್ಧ ಟೇಬಲ್ ಸ್ಪೂನ್ ಸಾಕಾಯ್ತಾ. ನೋಡೋ ಗೊತ್ತಾಗೋದು ನಿಮಗೆ, ದೊಡ್ಡ ಜೀರಗ ಅಲ್ಲ, ಸಣ್ಣ ಜೀರಗ ನಾನಿಲ್ಲಿ ಹಾಕ್ತಾ ಇರೋದು ಅರ್ಧ ಟೇಬಲ್ ಸ್ಪೂನು. ಹಾಗೆಯೇ ಅರ್ಧ ಟೇಬಲ್ ಸ್ಪೂನ್ ಬೇಡ, ಒಂದು ಕಾಲು ಟೇಬಲ್ ಸ್ಪೂನ್ ಸಾಕು ಕೊತ್ತಂಬರಿ ಹಾಕೊಳ್ಳಿ. ಹಾಗೆಯೇ ನಾವಿಲ್ಲಿ ರುಬ್ಕೊಳ್ಳಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕಾಯ್ತಾ. ಇದನ್ನು ನಾವು ಪೇಸ್ಟ್ ಥರ ರುಬ್ಕೊಳ್ಬೇಕು. ಈ ತೆಂಗಿನಕಾಯಿ ತುರಿಯನ್ನು ನಾನಿಲ್ಲಿ ರುಬ್ಕೊಂಡು ಬರ್ತೇನೆ. ಹಾಗೆ ನೋಡಿ, ನಾನು ರುಬ್ಕೊಂಡು ಬಂದೆ, ಫೈನ್ ಪೇಸ್ಟ್ ಥರ ನಾನಿಲ್ಲಿ ರುಬ್ಕೊಂಡು ಬಂದಿದ್ದೇನೆ. ನಾರ್ಮಲಾಗಿ ನಾವು ತೆಂಗಿನಕಾಯಿ ತುರಿ ರುಬ್ಕೊಳ್ತೇವಲ್ಲ ಅದೇ ಥರ ರುಬ್ಕೊಂಡ್ರೆ ಸಾಕು. ಒಂಥರ ಮಸಾಲ ಟೈಪ್ ಆಗುತ್ತಿದು. ಒಂಥರ ಜೀರಗ ಮತ್ತು ಕೊತ್ತಂಬರಿ ಹಾಕಿದ್ರಿಂದ ಒಂದು ಬೇರೆನೇ ಒಂದು ಫ್ಲೇವರ್ ಸಿಗುತ್ತೆ ಈ ತೆಂಗಿನಕಾಯಿ ತುರಿ ಎಲ್ಲ ಮಿಕ್ಸ್ ಆಗಿ ನಮಗೆ ರುಬ್ಕೊಳ್ಳುವಾಗ. ಹಾಗೆ ನೋಡಿ, ನಾನಿಲ್ಲಿ ಬೇಯಿಸ್ಕೊಂಡಿರುವಂಥ ರೈಸ್ ತೋರಿಸ್ತೇನೆ. ಎರಡು ವಿಸಿಲ್ ಬೇಯಿಸ್ಕೊಂಡಿದ್ದೇನೆ. ಇಲ್ಲಿ ಕರೆಕ್ಟಾಗಿ ಇಲ್ಲಿ ನಮಗೆ ರೈಸ್ ಬೆಂದು ಬಂದಿದೆ, ಬಾಯ್ಲ್ ಆಗಿದೆ ಆಯಿತಾ.
ನಿಮಗೆ ಒಂಥರ ಒಂದು ಮೆಂತೆ ಹಾಕಿದ್ರಿಂದ ಒಂಥರ ಯೆಲ್ಲೋ ಕಲರ್ ಬರ್ಬೋದು. ನಿಮಗೆ ಮೆಂತೆ ಬೇಡ ಅಂತ ಹೇಳಿದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ, ಖಾಲಿ ರೈಸ್ ಮಾತ್ರ ಈ ಥರ ಬೇಯಿಸ್ಕೊಳ್ಳಿ ಆಯಿತಾ. ನೋಡಿ ಚೆನ್ನಾಗಿ ಬೆಂದು ಬಂದಿದೆ. ಸ್ವಲ್ಪ ನೀರು ಜಾಸ್ತಿ ಇಟ್ಟಿದ್ದೆ ನಾನು, ಸೊ ಹಾಗಾಗಿ. ನಂತರ ಈ ಬೇಯ್ ಬೆಂದಿದೆಲ್ಲ ರೈಸ್ ಬೆಂದಿದೆಲ್ಲ ಈ ಅನ್ನಕ್ಕೆ ನಾನೇನು ಮಾಡ್ತೇನೆ, ರುಬ್ಕೊಂಡಿರುವಂತಹ ಮಸಾಲೆ ಹಾಕೊಳ್ತಿದ್ದೇನೆ ಆಯಿತಾ. ಪೇಸ್ಟ್, ತೆಂಗಿನಕಾಯಿ ತುರಿ, ಜೀರಕ ಮತ್ತು ಕೊತ್ತಂಬರಿ ಪೇಸ್ಟ್ ಮಾಡ್ಕೊಂಡಿದ್ದೇವಲ್ಲ ಅದನ್ನು ನಾನು ಹಾಕ್ಕೊಳ್ತಿದ್ದೇನೆ. ನಂತರ ಮಿಕ್ಸ್ ಜಾರಲ್ಲಿ ಸ್ವಲ್ಪ ಪೇಸ್ಟ್ ಉಳಿದಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಇದೇ ಈ ಅನ್ನ ಬೆಂದಿರುವಂತಹ ಅನ್ನಕ್ಕೆ ನಾನು ಆ್ಯಡ್ ಮಾಡ್ತೇನೆ ಆಯಿತಾ. ಅಂದರೆ ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ. ಒಂದು ಗ್ಲಾಸ್ ಇಲ್ಲಾಂದರೆ ಒಂದೂವರೆ ಗ್ಲಾಸ್ ನೀವು ಜಾಸ್ತಿ ನೀರು ಹಾಕ್ಕೊಳ್ಬೇಕಾಗುತ್ತೆ ಈ ಥರ ಕುದಿ ಬರುವಾಗ. ನಂತರ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಲಾಸ್ಟಿಗೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಫ್ಲೇಮ್ ಆನ್ ಮಾಡಿ, ಗ್ಯಾಸ್ ಆನ್ ಮಾಡಿ ಹೈ ಫ್ಲೇಮಲ್ಲಿಟ್ಟು ಕುದಿಸ್ಕೊಳ್ಬೇಕಾಯ್ತಾ. ಒಂದೆರಡು ನಿಮಿಷ ಹೈ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು, ಅದರ ಹಸಿ ವಾಸನೆ ಎಲ್ಲ ಹೋಗ್ಬೇಕಾಯ್ತಾ. ನೋಡಿ ಈ ಥರ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಮ್ಮ ಕಡೆ ಇದನ್ನು ಮದುಮಗಳಿಗೆ ಮದುಮಗನಿಗೆಲ್ಲ ಜಾಸ್ತಿಯಾಗಿ ಮಾಡಿಕೊಡ್ತಾರೆ. ಹಾಗೆಯೇ ದಪ್ಪ ಆಗುವವರಿಗೆ ಕೂಡ ಇದನ್ನು ಮಾಡಿಕೊಡ್ತಾರೆ. ದಪ್ಪ ಆಗಬೇಕಾದ್ರೆ ಒನ್ ವೀಕ್ ಫುಲ್ ನೀವು ಮಾರ್ನಿಂಗ್ ಉಂಟಲ್ಲ ಬ್ರೇಕ್ಫಾಸ್ಟ್ ಬದಲು ಇದನ್ನು ಮಾಡಿ ತಿನ್ಬೇಕಾಗುತ್ತೆ. ನಿಮಗೆ ದಪ್ಪ ಆಗೋದು ಬೇಡ ಅಂತ ಹೇಳಿದ್ರೆ ನಮಗೆ ಫೇಸ್ ಮತ್ತು ಸ್ಕಿನ್ ಬ್ರೈಟ್ ಆಗಬೇಕು, ಚೆನ್ನಾಗಿ ಶೈನಿ ಟೈಪಲ್ಲಿ ಬರ್ಬೇಕಂತ ಹೇಳಿದ್ರೆ ನೀವು ವೀಕಲ್ಲಿ ಒಂದು ವೀಕಲ್ಲಿ ಎರಡರಿಂದ ಮೂರು ಸರ್ತಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡಿ ತಿಂದರೆ ಆಯ್ತಾಯ್ತಾ. ಹಾಗೆ ನೋಡಿ ಇಲ್ಲಿ ಕುದಿ ಬರ್ತಾ ಇದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಿದ್ದೇನೆ ಆಯ್ತಾ. ನಾನಿಲ್ಲಿ ಉಪ್ಪು ಮಾತ್ರ ಹಾಕೊಳ್ತಿದ್ದೇನೆ, ನಾನಿಲ್ಲಿ ಬೆಲ್ಲ ಆ್ಯಡ್ ಮಾಡ್ತಾ ಇಲ್ಲ, ಶುಗರ್ ಆ್ಯಡ್ ಮಾಡ್ತಾ ಇಲ್ಲ. ನಿಮಗಿದು ಶುಗರ್ ಬೇಕು ಅಂತ ಆದರೆ, ಬೆಲ್ಲ ಬೇಕು ಅಂತ ಆದರೆ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು ಆಯ್ತಾ, ಆಪ್ಷನಲ್. ಬಟ್ ಅಷ್ಟು ಬೆನಿಫಿಟ್ ಸಿಗಲ್ಲ ಶುಗರ್ ಮತ್ತು ಬೆಲ್ಲ ಹಾಕೋದ್ರಿಂದ. ಅದಕ್ಕೆ ನಾನಿಲ್ಲಿ ಹಾಕೊಳ್ತಿಲ್ಲ, ನಾನಿಲ್ಲಿ ಉಪ್ಪು ಮಾತ್ರ ಹಾಕೊಳ್ತಾ ಇದ್ದೇನೆ. ಹಾಗೆ ನೋಡಿ ಚೆನ್ನಾಗಿ ಕುದಿ ಬಂದ ನಂತರ ನಾನಿಲ್ಲಿ ಫ್ಲೇಮ್ ಆಫ್ ಮಾಡ್ತೇನೆ ಆಯಿತಾ. ಬೆಂದದ್ದು ಸಾಕು. ಅದು ಸ್ವಲ್ಪ ಐದು ನಿಮಿಷ ಬಿಟ್ಟು, ಇಲ್ಲ ಅಂತ ಹೇಳಿದ್ರೆ ಹತ್ತು ನಿಮಿಷ ಬಿಟ್ಟು ಓಪನ್ ಮಾಡಿದರೆ ಚೆನ್ನಾಗಿ ತಿಕ್ ತಿಕ್ಕಾಗುತ್ತೆ ಆಯಿತಾ. ಅಂದರೆ ನಾವು ಪಾಯಸ ಯಾವ ಥರ ರೆಡಿ ಆಗುತ್ತೋ ನಾವು ಮಾಡಿದರೆ ಅದೇ ಥರ ಪಾಯಸ ರೀತಿಯೇ ನಮಗೆ ಇದು ರೆಡಿಯಾಗಿ ಬರುತ್ತೆ. ನನಗೆ ನನ್ನ ಅಜ್ಜಿ ಹೇಳಿಕೊಟ್ಟಿರುವ ರೆಸಿಪಿ ಇದು. ಸೊ ಇದನ್ನು ನಾನು ಯೂಸ್ ಮಾಡಿ ಇದರ ಬೆನಿಫಿಟ್ ನನಗೆ ಸಿಕ್ಕಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ನಾನು ಇದನ್ನು ಶೇರ್ ಮಾಡ್ತಿರೋದು. ಹಾಗೆ ನೋಡಿ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಿದ್ದೇನೆ ಆಯಿತಾ. ಈ ಮೆಂತೆ ಗಂಜಿ ಅಂತಲೂ ಹೇಳ್ತಾರೆ ಇದಕ್ಕೆ, ಮೆಂತೆ ಮದ್ದು ಅಂತಲೂ ಹೇಳ್ತಾರೆ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಿದ್ದೇನೆ. ಇವಾಗ ನಾವು ಮತ್ತೊಂದು ಸೀಕ್ರೆಟ್ ಇದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಅದನ್ನು ಹಾಕಿದರೆ ನಾ ಹೇಳಿದೆಲ್ಲ ಕರೆಕ್ಟ್ ರಿಸಲ್ಟ್ ನಿಮಗೆ, ಈ ಥರ ಟ್ರೈ ಮಾಡಿದರೆ ಕರೆಕ್ಟ್ ರಿಸಲ್ಟ್ ನಿಮಗೆ ಸಿಗುತ್ತೆ ಆಯಿತಾ. ಹಾಗೆ ನೋಡಿ ನಾನು ಮೆಂತೆ ಮದ್ದನ್ನು, ಮೆಂತೆ ಗಂಜಿಯನ್ನು ಈ ಪ್ಲೇಟಿಗೆ ಸರ್ವ್ ಮಾಡಿದೆಲ್ಲ. ಇದಕ್ಕೆ ನಾವು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡಬೇಕಾಯ್ತಾ. ತುಪ್ಪ ಆ್ಯಡ್ ಮಾಡಿಕೊಂಡು ತಿನ್ನಬೇಕು.
ತಿನ್ನುವಾಗ ಸ್ವಲ್ಪ ಮಂದಿಗೆ ಇಷ್ಟ ಆಗದೇ ಇರ್ಬೋದು, ಬಟ್ ನಮಗೆ ಈ ರಿಸಲ್ಟ್ ನಾನು ಹೇಳ್ದ ರೀತಿ ನಿಮಗೆ ರಿಸಲ್ಟ್ ಬೇಕು ಅಂತಾದರೆ, ದಪ್ಪ ಆಗ್ಬೇಕಂತ ಹೇಳಿದರೆ, ಫೇಸ್ ಶೈನಿ ಮತ್ತು ಬ್ರೈಟ್ ಆಗ್ಬೇಕಂತ ಹೇಳಿದ್ರೆ ಈ ರೆಸಿಪಿಯನ್ನು ನೀವು ಮಾಡಿ ತಿನ್ನಲೇಬೇಕಾಗುತ್ತೆ. ಸ್ವಲ್ಪ ಜನರಿಗೆ ಇಷ್ಟ ಆಗದೇ ಇರ್ಬೋದು, ಮತ್ತು ಸ್ವಲ್ಪ ಜನರಿಗೆ ಇಷ್ಟ ಆಗ್ಬೋದು. ಇಷ್ಟ ಆದವರು ಇಷ್ಟಪಟ್ಟು ತಿನ್ನಿ, ಇಷ್ಟ ಆಗದವರು ಕಷ್ಟಪಟ್ಟಾದರೂ ಇಷ್ಟಪಟ್ಟು ತಿನ್ನಲೇಬೇಕು. ನಮಗೆ ನಾನು ಹೇಳ್ದ ರೀತಿ ನಿಮಗೆ ಆಗ್ಬೇಕಂತ ಹೇಳಿದರೆ. ಸೊ ಹಾಗೆ ನೋಡಿ, ನಮ್ಮ ಈ ರೆಸಿಪಿ ಇಷ್ಟೇ ಸಿಂಪಲಾಗಿ ಮತ್ತು ಹೆಲ್ದಿಯಾಗಿದೆ. ಒಂದು ಎರಡು ಮೂರು ನಿಮಿಷದಲ್ಲಿ ನಮಗೆ ಈ ರೆಸಿಪಿ ಮಾಡ್ಬೋದಾಯ್ತಾ, ತುಂಬ ಈಸಿಯಾಗಿರುತ್ತೆ. ನಮ್ಮ ಕಡೆ ಇದನ್ನು ಮದುವೆ ಆಗುವ ಹುಡುಗನಿಗೆ ಮತ್ತು ಹುಡುಗಿಗೆ ಮತ್ತು ವಯಸ್ಸಿಗೆ ಬಂದ ಹೆಣ್ಮಕ್ಳಿಗೆಲ್ಲ ಜಾಸ್ತಿಯಾಗಿ ಈ ರೆಸಿಪಿ ಮಾಡಿ ಕೊಡ್ತಾರೆ. ಈ ರೆಸಿಪಿಯನ್ನು ಬೆಳಗಿನ ಹೊತ್ತೇ ತಿನ್ಬೇಕಾಯ್ತಾ, ಬ್ರೇಕ್ಫಾಸ್ಟಿನ ಬದಲು ಇದನ್ನೇ ತಿನ್ನಬೇಕಾಗುತ್ತೆ, ಬೇರೆ ಏನು ಕೂಡ ಆಗೋದಿಲ್ಲ, ಬೇರೆ ಯಾವ ಹೊತ್ತಿ ಕೂಡ ಆಗೋದಿಲ್ಲ. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.